ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. It's me Giri and ಇವತ್ತು ನಾವಿದ್ದೀವಿ ಚೆನ್ನೈಯಲ್ಲಿ ಅಶೋಕ್ ಲೇಲ್ಯಾಂಡ್ ಅವರ ಒಂದು ಟೆಕ್ನಿಕಲ್ ಸೆಂಟರ್ ಅಲ್ಲಿ. ಇಲ್ಲಿ ಏನ್ ಮಾಡ್ತಾ ಇದೀನಿ ಅಂದ್ರೆ, ಸ್ವಿಚ್ ಆ ಕಡೆಯಿಂದ ನಮಗೆ ಒಂದು ಎರಡು ಗಾಡಿಗಳನ್ನ ಇಲ್ಲಿ ಟೆಸ್ಟ್ ಡ್ರೈವ್ ಮಾಡಕ್ ಬಂದಿದೀವಿ. ನೀವು ಇಲ್ಲಿ ನೋಡ್ತಾ ಇರೋದು switch IeV4 and switch IeV3. So ಈ ಎರಡು ಗಾಡಿನ ಇಲ್ಲಿರೋ ಪ್ಲಾಂಟ್ ಅಲ್ಲಿ ಸ್ವಲ್ಪ ಹಲವಾರು ಕಡೆ ನಾವು ಓಡಿಸಿ ಅದನ್ನ ಡಿಗ್ರೇಬಿಲಿಟಿ ಹೆಂಗಿದೆ, ಪ್ಲಸ್ ಅದು ಲಾಂಗ್ ರನ್ ಅಲ್ಲಿ ಹೆಂಗಿದೆ, ಪ್ಲಸ್ ಅದರ ಸ್ಟೀರಿಂಗ್ ರೇಡಿಯಸ್ ಚೆಕ್ ಮಾಡೋಕ್ಕೆ, ಬ್ರೇಕಿಂಗ್ ಚೆಕ್ ಮಾಡೋಕ್ಕೆ, ಈ ಥರ ಹಲವಾರು ಟೆಸ್ಟ್ ಇಲ್ಲಿ ಮಾಡಿದ್ವಿ. ಸೊ ಅದೆಲ್ಲ ಹೆಂಗಿತ್ತು ಅಂತ ಹೇಳಕ್ ಮುಂಚೆ ಫಸ್ಟ್ ನಾನು ನಿಮಗೆ ಇದರ ಡಿಸೈನ್ ಬಗ್ಗೆ ಹೇಳ್ಬಿಡ್ತೀನಿ. ಎರಡು ನೋಡೋಕ್ಕೆ ನಿಮಗೆ ಸಿಮಿಲರ್ ಒಂದು ಬಾಡಿ ಶೇಪ್ ಆಗಲಿ, ಇಲ್ಲ DRLs ಆಗಲಿ, ಇಲ್ಲ ಫ್ರಂಟ್ ಫಾಶೆ ಆಗಲಿ, ಎಲ್ಲ ಸೇಮ್ ಇದೆ. ಬಟ್ ಒಂದೇ ಒಂದು ಏನ್ ಚೇಂಜ್ ಅಂತ ನೋಡಿದ್ರೆ, ನಿಮಗೆ IeV4 ನ ಒಂದು ಸ್ಟ್ಯಾನ್ಸ್ ನೋಡಿದ್ರೆ ಸ್ವಲ್ಪ ಟಾಲ್ ಆಗಿರುತ್ತೆ, ಸ್ವಲ್ಪ ವೈಡ್ ಆಗಿರುತ್ತೆ. ಯಾಕಂದ್ರೆ ಅದರ ಪೇಲೋಡ್ ಕೆಪಾಸಿಟಿ ಆಗಲಿ, ಅದರ ಪವರ್ ಆಗಲಿ ಸ್ವಲ್ಪ ಜಾಸ್ತಿ ಇದೆ. ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಡಿಸೈನ್ ವೈಸ್ ಬೇರೆ ಏನಿಲ್ಲ. ಮೇಜರ್ ಚೇಂಜ್ ಅಂತ ಏನಾದ್ರು ನೋಡಿದ್ರೆ ನಿಮ್ಗೆ ಆಚೆಯಿಂದ ಕಾಣಿಸೋದು, ಇದಕ್ಕೆ ನಿಮ್ಗೆ ಒಂದು 15 ಇಂಚ್ ವೀಲ್ಸ್ ಕೊಟ್ಟಿದ್ದಾರೆ, ಇದಕ್ಕೊಂದು 14 ಇಂಚ್ ವೀಲ್ಸ್ ಕೊಟ್ಟಿದ್ದಾರೆ. ಅದೊಂದು ಮೇಜರ್ ವೀಲ್ಸ್ ನೋಡ್ಬೋದು. ಸೊ ನೆಕ್ಸ್ಟ್ ಇವಾಗ ನಾನು ಟೆಕ್ನಿಕಲ್ ಇಲ್ತಿಗೆ ಹೋಗೋಣ. ಯಾಕಂದ್ರೆ ಕಮರ್ಷಿಯಲ್ ಅಂದಿದ ತಕ್ಷಣ ಎಲ್ರಿಗೂ ಅದರ technical terms and payload capacity, ಓಡ್ಸೋಕ್ಕೆ, ಲೋಡಲ್ಲಿ ಓಡ್ಸೋಕ್ಕೆ ಹೆಂಗಿದೆ ಅಂತ ತಿಳ್ಕೊಬೇಕಂತ. ಸೊ ಅದಕ್ಕೆ ನಾನು ಫಸ್ಟು IeV3 ಇಂದ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಅದರ ಟೆಕ್ನಿಕಲ್ ಟರ್ಮ್ಸ್ ನಾನು ನಿಮ್ಗೆ ಹೇಳ್ತೀನಿ. ಸೊ ಕಮರ್ಷಿಯಲ್ ವೆಹಿಕಲ್ ಅಂದಿದ ತಕ್ಷಣ ಫಸ್ಟ್ ಮೇನ್ ಆಗಿ ಎಲ್ಲರೂ ನೋಡೋದು ಒಂದು ಲೋಡ್ ಬೆಡ್, ಅದರ ಕೆಪಾಸಿಟಿ. ಸೊ ನಾನು ಸ್ಟ್ರೈಟ್ ಅದಕ್ಕೆ ಬರ್ತೀನಿ. ಪ್ಲಸ್ ನಿಮ್ಗೆ ಇನ್ನೊಂದು ಮೇಜರ್ ಚೇಂಜ್ ಅಂದರೆ ಯಾವ ಗಾಡಿ ಅಂತ ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ ನಿಮಗೆ ಇಲ್ಲಿ ಒಂದು ಸೀರೀಸ್ನ ಬ್ಯಾಜಿಂಗ್ ಕೊಟ್ಟಿದ್ದಾರೆ. ಸೊ ಇದು IeV3. So ಇಲ್ಲಿ ನೋಡ್ತಾ ಇರೋದು ನೀವು ಬಂದ್ಬಿಟ್ಟು ಒಂದು ಫಿಕ್ಸ್ಡ್ ಸೈಡ್ ಡೆಕ್ ಅಂತ ಹೇಳ್ತಾರೆ. ಸೊ ಇದು ಫಿಕ್ಸ್ಡ್ ಆಗಿರುತ್ತೆ, ನೀವು ಬರೀ ಒಂದು ಸಿಂಗಲ್ ಕಡೆ ಮಾತ್ರ ನೀವು ಓಪನ್ ಮಾಡ್ಬೋದು. ಬೇರೆ ತರ ಸೈಡ್ ಡೆಕ್ ಹೆಂಗಂತ ನೋಡಿದ್ರೆ ನಿಮಗೆ ಒಂದು ಡ್ರಾಪ್ ಸೈಡ್ ಡೆಕ್ ಸಿಗುತ್ತೆ. ಸೊ ನೀವು ಎಲ್ಲ ಕಡೆ ಓಪನ್ ಮಾಡ್ಕೋಬಹುದು. ಹಂಗಿಲ್ಲ ಅಂದ್ರೆ ಒಂದು ಹೈ ಡೆಕ್ ಸಿಗುತ್ತೆ. ಸೊ ನಿಮಗೆ ಮೇಲೆ ಬಾಡಿ ಹೈಟ್ ಆಗಿರುತ್ತೆ. ಸೊ ಇದರ ಡೈಮೆನ್ಷನ್ ನೋಡ್ಬೇಕಂದ್ರೆ ನಿಮಗೆ ಇದು ಬಂದ್ಬಿಟ್ಟು 8 ಫೀಟ್ ಲೆಂತ್ ಇದೆ, ಅದೇ ತರ 5 ಫೀಟ್ ವಿಡ್ತ್ ಇದೆ, ಅದೇ ತರ 1.6 ಫೀಟ್ ಬಂದ್ಬಿಟ್ಟು ನಿಮಗೆ ಹೈಟ್ ಇದೆ. ಸೊ ಇದರ ಕೆಪಾಸಿಟಿ ಅರೌಂಡ್ 1.2 ಟನ್ ಈ ಲೋಡ್ ಬೆಡ್ ಅಲ್ಲಿ ನಾವು ಪೇಲೋಡ್ ಕೆಪಾಸಿಟಿ ಇದೆ. ಅದೇ ತರ ಇದರ ಗ್ರಾಸ್ ವೆಹಿಕಲ್ ವೆಯ್ಟ್ ಎಷ್ಟು ಅಂತ ನೋಡಿದ್ರೆ ನಿಮಗೆ 2950 ಇದರ ಗ್ರಾಸ್ ವೆಹಿಕಲ್ ವೆಯ್ಟ್. ಅದೇ ತರ ಇದು ನೀವು if in case ಒಂದು ಕ್ಯಾಬಿನ್ ಬಿಲ್ಡ್ ಮಾಡಂಗಿದ್ರೆ ಇದರ ಕ್ಯೂಬಿಕ್ ಫೀಟ್ ನೋಡಿದ್ರೆ ನಿಮಗೆ 270 ಕ್ಯೂಬಿಕ್ ಫೀಟ್ ಇದರ ಬಂದ್ಬಿಟ್ಟು ಒಂದು ಡೈಮೆನ್ಷನ್ ಅಂತ ಹೇಳ್ಬೋದು. ಸೊ ಇದನ್ನ ನಾವು ಫುಲ್ ಲೋಡಲ್ಲಿ ಓಡಿಸಿದ್ವಿ, ಅದು ಓಡ್ಸಕ್ಕೆ ಹೆಂಗಿತ್ತು ಲೋಡಲ್ಲಿ ಅಂತ ನಾವು ಹೇಳ್ತೀವಿ. ಸೊ ನೆಕ್ಸ್ಟ್ ಇದನ್ನ ನೀವು ಬಂದ್ಬಿಟ್ಟು for example loading unloading open ಮಾಡ್ಬೇಕಂದ್ರೆ ನಿಮ್ಗೊಂದು ಮೆಟಲ್ ಫುಲ್ ಲಿವರ್ ತರ ಕೊಟ್ಟಿಲ್ಲ, ಎಲ್ಲೂ ಸ್ಕ್ರಾಚ್ ಆಗದೆ ಇರೋಕ್ಕೆ ಒಂದು ರಬ್ಬರ್ ಮೆಟಲ್ ಮಾತ್ರ ಸೈಡಲ್ಲಿ ಇದೆ. ಪ್ಲಸ್ ಇದು ನಮ್ಮ ಟೈಟ್ನೆಸ್ ಬೇಕಾಗಿರೋ ತರ ಅಡ್ಜಸ್ಟ್ ಮಾಡ್ಕೊಂಡು ನಾವು ಈ ಲೋಡ್ ಬೆಡ್ನ ಆಕ್ಸೆಸ್ ಮಾಡ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು 270 cubic feet load bed ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಪ್ಲಸ್ ತುಂಬಾ ಹೆವಿಯಾಗಿ ಏನಿಲ್ಲ, ನಾವು ಈಸಿಯಾಗಿ ಒಬ್ಬರೇ ಬಂದ್ಬಿಟ್ಟು ಇದನ್ನ ಹ್ಯಾಂಡಲ್ ಮಾಡೋಷ್ಟು ಇದು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ನಮಗೆ ಮೇನ್ ಆಗಿ ಬರೋದು ಇದೊಂದು ಎಲೆಕ್ಟ್ರಿಕ್ ವೆಹಿಕಲ್ಸ್. ನಾನು ಹಲವಾರು ಕಮರ್ಷಿಯಲ್ ಗಾಡಿಗಳು ಓಡಿಸಿದ್ದೀನಿ, ಬಟ್ ಅದೆಲ್ಲ ಒಂದು IC engine. But ಇದು ಫಸ್ಟ್ ಟೈಮ್ ನಾನು ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಓಡಿಸುವಾಗ ತುಂಬಾನೇ ಚೆನ್ನಾಗಿತ್ತು. ಸೊ ಎಲೆಕ್ಟ್ರಿಕ್ ವೆಹಿಕಲ್ ಅಂದ ತಕ್ಷಣ ಫಸ್ಟ್ ಇದರ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಹೇಳ್ಬಿಡ್ತೀನಿ ನಿಮಗೆ. ಎರಡು ಬಂದ್ಬಿಟ್ಟು ಎರಡರಲ್ಲೂ ನಿಮಗೆ ಲೀಫ್ ಸ್ಪ್ರಿಂಗ್ ಸಸ್ಪೆನ್ಷನ್ ಕೊಟ್ಟಿರೋದು. ಪ್ಲಸ್ ಬ್ಯಾಟ್ರಿ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಬ್ಯಾಟ್ರಿ ಮೌಂಟ್ ಮಾಡಿದ್ದಾರೆ. ಪ್ಲಸ್ ನಿಮ್ಮ ಒಂದು ಇಂಡಿಕೇಟರ್ ಆಗಲಿ ಇಲ್ಲ ಹಲವಾರು ಲೈಟಿಂಗ್ ಬೇಕಾಗಿರೋ ಬ್ಯಾಟ್ರಿ ಆ ಕಡೆ ಸಪ್ರೇಟ್ ಆಗಿ ಪ್ಲೇಸ್ ಮಾಡಿದ್ದಾರೆ. ಬಟ್ ಸೊ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು 25.6 kilowatt hour battery ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಚಾರ್ಜ್ ಮಾಡೋಕ್ಕೆ ನಿಮಗೆ ನಾರ್ಮಲ್ 15 ಆ್ಯಂಪಲ್ ಚಾರ್ಜ್ ಮಾಡಿದರೆ ನೀವು ಅರೌಂಡ್ 8 hours 15 minutes charge ಆಗುತ್ತೆ. ಅದೇ ಥರ ಫಾಸ್ಟ್ ಚಾರ್ಜಿಂಗ್ ಅಲ್ಲಿ ಮಾಡಿದ್ರೆ ವಿತಿನ್ 55 ಮಿನಿಟ್ಸಲ್ಲಿ ನಿಮಗೆ 0 to 80% charge ಆಗುತ್ತೆ. ನೆಕ್ಸ್ಟ್ ಅದರ ಮೋಟರ್ ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಒಂದು PMSM motor. So plus ನಿಮ್ಗೆ ಹಂಗೆ ಚಾರ್ಜಿಂಗ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಇಲ್ಲಿ ಒಂದು ಸಾಕೆಟ್ ನಿಮ್ಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಇದ್ರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಿಮಗೆ IeV4 ಅಲ್ಲಿ ಸ್ವಲ್ಪ different type of opening unopening ಇರುತ್ತೆ, ಅದು ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೆಕ್ಸ್ಟ್ ಗಾಡಿಯ ಇಂಟೀರಿಯರ್ ಬಗ್ಗೆ ಹೇಳ್ಬೇಕಂದ್ರೆ ಅದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಕ್ ಮುಂಚೆ ನನಗೆ ಇದ್ರಲ್ಲಿ ಒಂದು ವಿಯರ್ಡ್ ಆಗಿ ಫೀಲ್ ಆಗಿದೆ. ಏನಂದ್ರೆ ನಿಮಗೆ ಪ್ಯಾಸೆಂಜರ್ ಸೈಡ್ ಹ್ಯಾಂಡಲ್ ಕೊಟ್ಟಿದ್ದಾರೆ, ಬಟ್ ಡ್ರೈವರ್ ಸೈಡ್ ಹ್ಯಾಂಡಲ್ ಇಲ್ಲ. ಅದೇ ತರ ಫುಟ್ ರೆಸ್ಟ್ ಒಂದು ಚಿಕ್ಕದಾಗಿ ಫುಟ್ ರೆಸ್ಟ್ ಇದೆ, ಬಟ್ ಅದು ಸ್ವಲ್ಪ ಆಫ್ ಸೆಟ್ ಆಗಿ ಇರಂಗಿದೆ. ಸೊ ನಾವು ಹತ್ತಕ್ಕೆ ಇಳಿಯಕ್ಕೂ ಸ್ವಲ್ಪ ತೊಂದರೆ ಆಗ್ಬೋದು, ಇಲ್ಲ ನಿಮ್ಗೆ ಅಭ್ಯಾಸ ಆಗಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಅಷ್ಟು ಕಂಫರ್ಟಬಲ್ ಆಗಿ ಹತ್ತದು ಇಳಿಯೋದು ಈ IeV3 ಅಲ್ಲಿ ಸ್ವಲ್ಪ ಕಷ್ಟ. ಪ್ಲಸ್ ಕ್ಯಾಬಿನ್ ಒಳ್ಳೆ ಸ್ಪೇಷಿಯಸ್ ಕ್ಯಾಬಿನ್ ಇದೆ. ನಿಮ್ಗೆ ಯಾವ ತರ ಒಂದು AC ಅದೆಲ್ಲ ಫುಲ್ ಜಾಸ್ ಹತ್ರ ಏನಿಲ್ಲ. ಒಂದು ಸಿಂಪಲ್ ಅಂಡ್ ಸಟಲ್ ಟಿಪಿಕಲ್ ಒಂದು ಕಮರ್ಷಿಯಲ್ ವೆಹಿಕಲ್ ಬೇಕಾಗಿರೋ ಇಂಟೀರಿಯರ್ಸ್ ಕೊಟ್ಟಿದ್ದಾರೆ. ನಿಮ್ಗೆ ಸ್ಟೇರಿಂಗ್ ವೀಲ್ ಒಂದು ಹಾರ್ಡ್ ಮೆಟಲ್ ಸ್ಟೇರಿಂಗ್ ವೀಲ್ ಇದೆ, ಬಟ್ ಸ್ಟಿಲ್ it's fine. ಎರಡ್ ಕಡೆ ನಿಮ್ಗೆ ಸ್ಟಾಕ್ಸ್ ಇದೆ. ಇದರಲ್ಲಿ ಇನ್ನೊಂದು ಹೊಸ ವಿಷಯ ಏನಂದ್ರೆ ನಿಮ್ಮ ಫೋನ್ ನ ನೀವು ಇಲ್ಲಿ ಹೋಲ್ಡರ್ ಇಲ್ಲಿ ಇಟ್ಕೋಬಹುದು. ಪ್ಲಸ್ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಒಂದು ಚಿಕ್ಕದಾಗಿ ಕೊಟ್ಟಿದ್ದಾರೆ, ಬಟ್ it's digital. ಗಾಡಿ ಬೇಕಾಗಿರೋ ಹಲವಾರು ವಿಷಯಗಳನ್ನ ನಾವು ನೋಡ್ಕೋಬಹುದು. ಇದರಲ್ಲಿ ರೀಜನ್ ಇದೆ, ಸೊ ನೀವು ರೀಜನ್ ಬಗ್ಗೆ ನೋಡ್ಬೇಕಾದ್ರೆ ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ. ಪ್ಲಸ್ ನನ್ನ ಒಂದು ಫೇವ್ರೇಟ್ ಹ್ಯಾಂಡ್ ಬ್ರೇಕ್ ಇಲ್ಲಿದೆ. ಇದು ಒಂದು driver plus one, so two seater ಅಂತ ಹೇಳ್ಬೋದು. ಡ್ರೈವರ್ ಪ್ಲಸ್ ಒಬ್ರು ಮಾತ್ರ ಜೊತೆ ಹೋಗ್ಬೋದು. ಇಲ್ಲಿ ನಿಮ್ಗೆ ಯಾವುದೇ ತರ ಒಂದು ಸೀಟ್ ಫೆಸಿಲಿಟೀಸ್ ಇಲ್ಲ. ನಿಮ್ಮ ಏನಾದ್ರು ಸ್ವಲ್ಪ ವಸ್ತುಗಳು ಇಲ್ಲ ಚಿಕ್ಕದ ನಿಮ್ದು ಲಗೇಜ್ ಬ್ಯಾಗ್ ಏನಾದ್ರು ಬೇಕಾದ್ರೆ ನೀವು ಇಲ್ಲಿ ಇಟ್ಕೋಬಹುದು. ಅದೇ ತರ ಇದು ಒಂದು automatic, so R N D and S. So ನಿಮಗೆ ನ್ಯೂಟ್ರಲ್ ಇಂದ ಡ್ರೈವ್ ಮತ್ತೆ ಸ್ಪೋರ್ಟ್ಸ್ ನೀವು ಆನ್ the goal shift ಮಾಡ್ಕೋಬಹುದು. ಬಟ್ if in case ನೀವು ರಿವರ್ಸ್ ಮಾಡ್ಬೇಕಂದ್ರೆ ನೀವು ನ್ಯೂಟ್ರಲ್ ಬಂದು ಆಮೇಲೆನೆ ನೀವು ರಿವರ್ಸ್ ಹಾಕಕ್ಕಾಗತ್ತೆ. ಬಟ್ ರಿವರ್ಸ್ ಅಲ್ಲಿ ನಂಗೆ ತುಂಬಾನೇ ಒಂದು ವಿಯರ್ಡ್ ಆಗಿ ಒಂದು ಸೌಂಡ್ ಇತ್ತು. ಸೊ ನನ್ನ ಫೀಡ್ಬ್ಯಾಕ್ ಆಗಿ ನಾನು ಅದನ್ನೇ ಕೊಡೋಣ ಅಂತ ಇದ್ದೀನಿ. ತುಂಬಾ ಒಂಥರ ಇರಿಟೇಟಿಂಗ್ ಸೌಂಡ್ ಇತ್ತು ರಿವರ್ಸ್ ಸೌಂಡು. ಪ್ಲಸ್ ನಿಮ್ಗೆ ಒಂದು ಬಾಟ್ಲ್ ಹೋಲ್ಡರ್ ಕೊಟ್ಟಿದ್ದಾರೆ. ಆಬ್ವಿಯಸ್ಲಿ ಲಾಂಗ್ ಟ್ರಾವೆಲ್ ಮಾಡುವಾಗ ನಮ್ಗೆ ನೀರು ಬಾಟ್ಲ್ ಬೇಕೇ ಬೇಕಾಗಿರುತ್ತೆ. ಸೊ ಅದೇ ತರ ನಿಮ್ಮ ಕನ್ವೀನಿಯನ್ಸ್ ಫ್ಯಾಕ್ಟರ್ ಆಡ್ ಮಾಡೋಕ್ಕೆ ನಿಮ್ಗೆ ಇಲ್ಲೊಂದು ಸಾಕೆಟ್, ಚಾರ್ಜಿಂಗ್ ಸಾಕೆಟ್ ಕೊಟ್ಟಿದ್ದಾರೆ. ನಿಮ್ಮ ಫೋನ್ಗಳನ್ನ ನೀವು ಇಲ್ಲಿ ಚಾರ್ಜ್ ಮಾಡ್ಕೋಬಹುದು. ಎರಡು ಸಾಕೆಟ್ ಇದೆ. If in case ಇಬ್ರು ಟ್ರಾವೆಲ್ ಮಾಡ್ತಾ ಇದ್ರೆ ಇಬ್ರು ಫೋನ್ ನೀವು ಅಟ್ ಎ ಟೈಮ್ ಚಾರ್ಜ್ ಮಾಡ್ಕೋಬಹುದು. ಸ್ಟೋರೇಜ್ ಬಗ್ಗೆ ಹೇಳ್ಬೇಕಾದ್ರೆ ಇದರಲ್ಲಿ ಡೋರಲ್ಸ್ ಅಲ್ಲಿ ನೀವು ಯಾವುದೇ ತರ ಸ್ಟೋರೇಜ್ ಇಲ್ಲ, ಬಟ್ ನಿಮ್ಗೆ ಇಲ್ಲಿ ಒಂದು ಗ್ಲೋ ಬಾಕ್ಸ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಆಗಲಿ ಇಲ್ಲ ಹಲವಾರು ವಿಷಯಗಳನ್ನ ನಾವು ಇಲ್ಲಿ ಬಂದು ಸ್ಟೋರ್ ಮಾಡ್ಕೋಬಹುದು. ಒಂದು ರಿಯರ್ ವ್ಯೂ ಮಿರರ್ ಪ್ಲಸ್ ನಿಮ್ಗೆ ಒಂದು ಕ್ವಿಕ್ ಆಕ್ಸೆಸ್ಗೆ ಇಲ್ಲಿ ಒಂದು ಕ್ವಿಕ್ ಆಕ್ಸೆಸ್ ವಿಂಡೋನು ಕೊಟ್ಟಿದ್ದಾರೆ. ಸೊ ಇದೆಲ್ಲ ಈ IeV3 ಒಂದು ಇಂಟೀರಿಯರ್ ಅಂಡ್ ಕೆಪಾಸಿಟಿ ಬಗ್ಗೆ ಆಯ್ತು. ಇವಾಗ IeV4 ನ ಕೆಪಾಸಿಟಿ ಬಗ್ಗೆ ನೋಡೋಣ ಬನ್ನಿ.
ಸೊ ಇದರಲ್ಲೂ ನಿಮಗೆ ಕೊಟ್ಟಿರೋದು ಬಂದ್ಬಿಟ್ಟು ಒಂದು ಫಿಕ್ಸ್ಡ್ ಸೈಡ್ ಡೆಕ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಬಟ್ ಇದರ ಡೈಮೆನ್ಷನ್ ಹೇಳ್ಬೇಕಾದ್ರೆ ನಿಮಗೆ ಅದಕ್ಕಿಂತ 1 ಫೀಟ್ ಜಾಸ್ತಿ ಲೆಂತ್ ಬರುತ್ತೆ. ಸೊ ಇದು ಬಂದು ನಿಮಗೆ 9 ಫೀಟ್, ಬಟ್ ವಿಡ್ತ್ ಸೇಮೇ 5 ಫೀಟ್, ಹೈಟ್ ಒಂಚೂರು ಜಾಸ್ತಿ 1.7 ಫೀಟ್ ಹೈಟ್ ಕೊಟ್ಟಿದ್ದಾರೆ. ಇದರ ನೀವು ಕ್ಯೂಬಿಕ್ ಫೀಟ್ ಕೇಳಿದ್ರೆ ಇದರ ಕ್ಯೂಬಿಕ್ ಫೀಟ್ ಬಂದ್ಬಿಟ್ಟು ನಿಮಗೆ 340 cubic feet. If in case ಇದೊಂದು ಕಂಟೈನರ್ ಸೂಟಬಿಲಿಟಿಗೆ ನಿಮಗೆ 340 ಕ್ಯೂಬಿಕ್ ಫೀಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹಂಗೆ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಇದ್ರಲ್ಲಿ ಕೊಟ್ಟಿರೋದು ಬಂದ್ಬಿಟ್ಟು ಒಂದು 15 ಇಂಚ್ ವೀಲ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದರ ಒಂದು ಸೊ ಇದ್ರಲ್ಲಿ ನಿಮ್ಗೆ ಕೊಟ್ಟಿರೋದು ಬಂದ್ಬಿಟ್ಟು ಒಂದು 32.2 kilowatt hour battery pack ನಿಮ್ಗೆ ಕೊಟ್ಟಿದ್ದಾರೆ. ಮೋಟರ್ ಬಂದ್ಬಿಟ್ಟು ಸೇಮ್ PMSM motors ನಿಮ್ಗೆ ಕೊಟ್ಟಿರೋದೇ. ಪ್ಲಸ್ ನಿಮ್ಗೆ ಅದೇ ತರ ಒಂದು additional battery for lighting setup ಬಂದ್ಬಿಟ್ಟು ನಿಮ್ಗೆ ಆ ಕಡೆ ಇದೆ. ಲೈಟಿಂಗ್ ಬಗ್ಗೆ ಹೇಳಕ್ ಮಾಡ್ಬಿಟ್ರೆ ಇದರಲ್ಲಿ ಇರೋದು ಎಲ್ಲಾನು ನಿಮ್ಗೆ ಬಂದ್ಬಿಟ್ಟು ಹ್ಯಾಲೋಜನ್ ಲೈಟಿಂಗ್, ಎಲ್ಲೂ ನೀವು LED ನೋಡೋಕ್ಕಾಗಲ್ಲ. ಇದರಲ್ಲಿ ನಿಮಗೆ ಸಾಕೆಟ್ ಪರ್ಫಾರ್ಮ್ ಮಾಡೋದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಓಪನಿಂಗ್ ಕ್ಲೋಸಿಂಗ್. ಸೊ ನೀವು if in case fast charger use ಮಾಡೋಂಗೆ ಎರಡು ಒಟ್ಟಿಗೆ ತಗೋಬೋದು. ಇಲ್ಲ ನೀವು if in case ಒಂದು 15 ಆಂಪಲ್ ಮಾಡಂಗಿದ್ರೆ ನೀವು ಸಿಂಗಲ್ ಆಗೋ ಆಕ್ಸೆಸ್ ಮಾಡ್ಕೋಬಹುದು. ಚಾರ್ಜಿಂಗ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಫಾಸ್ಟ್ ಚಾರ್ಜಿಂಗ್ ಅಲ್ಲಿ 55 ಮಿನಿಟ್ಸ್ ಅಲ್ಲಿ 0 to 80% ಆಗುತ್ತೆ. ಅದೇ ತರ ನಾರ್ಮಲ್ ಆಗಿ ನೀವು 15 ಆಂಪ್ ಸಾಕೆಟ್ ಅಲ್ಲಿ ಚಾರ್ಜ್ ಮಾಡಂಗಿದ್ರೆ ನಿಮಗೆ ಅರೌಂಡ್ 8 ಅವರ್ಸ್ ಇದು ನಿಮಗೆ ಚಾರ್ಜಿಂಗ್ ಟೈಮ್ ತಗೊಳುತ್ತೆ. ಸೊ ಈ ಗಾಡಿಯ ಒಂದು ಇಂಟೀರಿಯರ್ ಬಗ್ಗೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ನೆಕ್ಸ್ಟ್ ಈ ಗಾಡಿಯಲ್ಲಿ ನನಗೊಂದು ಇಷ್ಟ ಆಗಿರೋ ವಿಷಯ ಏನಂದ್ರೆ ಡ್ರೈವರ್ ಸೈಡ್ ನಿಮ್ಗೆ ಹ್ಯಾಂಡಲ್ ಇದೆ, ಪ್ಲಸ್ ಹತ್ತಕ್ಕೆ ಸ್ವಲ್ಪ ತುಂಬಾನೇ ಕಂಫರ್ಟಬಲ್ ಆಗಿದೆ ಕಂಪ್ಯಾರಿಟಿವ್ಲಿ ಟು IeV3. ಆ ಥರ ಅಡಿಷನಲ್ ಆಗಿ ನಿಮಗೆ ಡೋರ್ಸ್ ಅಲ್ಲಿ ಸ್ವಲ್ಪ ಪ್ರೀಮಿಯಂನೆಸ್ ಕೊಟ್ಟಿದ್ದಾರೆ. ಪ್ಲಸ್ ನಿಮ್ಗೆ ಒಂದು ಬಾಟಲ್ ಹೋಲ್ಡರ್ ಅಲ್ಲೂ ಕೊಟ್ಟಿದ್ದಾರೆ. ಸೊ ಇದೊಂದು ಕಂಪ್ಯಾರಿಟಿವ್ಲಿ IeV3 ಕಿಂತ ಇದು ಸ್ವಲ್ಪ ಸ್ಪೇಷಿಯಸ್ ಆಗಿದೆ. ಪ್ಲಸ್ ನೀವು ನೋಡೋಕೆ ಗೊತ್ತಾಗುತ್ತೆ ಇದರ ಸ್ಟ್ಯಾಂಡ್ ಸ್ವಲ್ಪ ಹೈಟ್ ಆಗಿದೆ, ಒಂದು ಕಮಾಂಡಿಂಗ್ ಪೊಸಿಷನ್ ಸಿಗುತ್ತೆ. ಸೊ ಯಾಕಂದ್ರೆ ಇದರ ಪೇ ಲೋಡ್ ಸ್ವಲ್ಪ ಜಾಸ್ತಿ, ನಾನು ಆಲ್ರೆಡಿ ಹೇಳಿದ 1.7 ಪೇ ಲೋಡ್. ಸೊ ನನ್ನ ಫೇವರೇಟ್ ಫಿಸಿಕಲ್ ಹ್ಯಾಂಡ್ ಬ್ರೇಕ್. ಇನ್ನೊಂದು ಟಿಪಿಕಲ್ ಚೇಂಜಸ್ ಏನಂತ ನೋಡಿದ್ರೆ ನೀವು ಇಲ್ಲಿ ನೋಡಿದ ತಕ್ಷಣ ಗೊತ್ತಾಗ್ಬೋದು, IeV3 ಅಲ್ಲಿ ನಿಮಗೆ ಮೋಡ್ ಚೇಂಜ್ ಮಾಡೋ ಸೆಲೆಕ್ಟರ್ಸ್ ಇಲ್ಲಿತ್ತು, ಬಟ್ ಇದ್ರಲ್ಲಿ ಸ್ವಲ್ಪ ಅದರ ಪೊಸಿಷನ್ ಚೇಂಜ್ ಮಾಡಿ ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಒಂದು ಚಿಕ್ಕ ಕ್ಯೂಬಿಕ್ ಹೋಲ್ಡ್ ಕೊಟ್ಟಿದ್ದಾರೆ. ಬಟ್ ಪ್ರಾಸೆಸ್ ಸೇಮ್, ಅದ್ರಲ್ಲಿ ಹೆಂಗ್ ಚೇಂಜ್ ಮಾಡ್ತಾರೆ ಅದೇ ಚೇಂಜ್ ಮಾಡ್ಬೋದು. ಬಟ್ ಇದ್ರಲ್ಲಿ ನಿಮ್ಗೆ ಒಂದು ಕ್ಯೂಬಿಕ್ ಹೋಲ್ ಇಲ್ಲಿ ಮತ್ತೆ ಫೋನು, ಪ್ಲಸ್ ಅದ್ರಲ್ಲಿ ಇರೋ ಒಂದು ಫೋನ್ ಹೋಲ್ಡರ್ ನಿಮ್ಗೆ ಇದ್ರಲ್ಲಿ ಕಂಡು ಬರಲ್ಲ. ಆದ್ರೆ ನಿಮ್ಗೆ ಅದೇ ತರ ಒಂದು ಎರಡು ಟೈಪ್ ಎ ಚಾರ್ಜಿಂಗ್ ಸಾಕೆಟ್ ಸಿಗುತ್ತೆ. ಪ್ಲಸ್ ಅದೇ same digital instrument cluster, same steering format ನಿಮ್ಗಿದೆ. ಇನ್ನೊಂದು ಅಡಿಷನಲ್ ಇದ್ರಲ್ಲಿ ನೀವು ನೋಡಿದ ತಕ್ಷಣ ನೀವು ಗಮನಿಸಿರ್ಬೋದು, ಇದರಲ್ಲಿ ನಿಮಗೆ ಡ್ರೈವರ್ ಪ್ಲಸ್ 2 ಒಟ್ಟು 3 ಜನ ಟ್ರಾವೆಲ್ ಮಾಡ್ಬೋದು. ನಿಮ್ಗೆ ಇಲ್ಲಿ ಒಂದು ಸೀಟ್ ಹಾಕ್ಸಿದ್ದಾರೆ. ನನ್ನ ಪ್ರಕಾರ ನೋಡಿದ್ರೆ ಅದರಲ್ಲಿ ಇಲ್ಲಿ ಕೊಟ್ಟಿರೋ ಸ್ಪೇಸ್ ಅಲ್ಲಿ ಆಬ್ವಿಯಸ್ಲಿ ನಮ್ಗೆ if in case ಬೇಕಂದ್ರೆ ನಾವು ಆಫ್ಟರ್ ಮಾರ್ಕೆಟ್ ಅಲ್ಲಿ ಬೇಕಾದ್ರೆ ಅದು ಒಂದು 2 ಸೀಟರ್ ಆಗಿ ಮಾಡ್ಕೋಬಹುದು. ಯಾಕಂದ್ರೆ ಇದ್ರಲ್ಲೂ ಸೇಮ್ ಹೈಟ್ ಇಲ್ಲೇ ಇದೆ, ಬಟ್ ಇದ್ರ ಮೇಲೆ ಬಂದ್ಬಿಟ್ಟು ಒಂದು ಕುಷನ್ ಕೊಟ್ಟಿದ್ದಾರೆ ಅಡಿಷನಲ್ ಆಗಿ. ಸೊ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಡೋರ್ಸ್ ಅಲ್ಲಿ ಆಲ್ರೆಡಿ ಹೇಳಿದೀನಿ. ಪ್ಲಸ್ ಇದರಲ್ಲಿ ನೀವು ಇಲ್ಲಿ ಡೆಕ್ ಹಾಕೊಂಡು ಸ್ಪೀಕರ್ ಸಿಸ್ಟಮ್ಸ್ ಯೂಸ್ ಮಾಡ್ಕೋಬಹುದು. ಪ್ಲಸ್ ನಿಮ್ಗೆ ಇಲ್ಲಿ ಒಂದು ಗ್ಲೋ ಬಾಕ್ಸ್ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಈ ಗಾಡಿಯ ಒಂದು ಇಂಟೀರಿಯರ್ ಬಗ್ಗೆ ಆಯ್ತು. ಇವಾಗ ಮೇನ್ ಆಗಿ ಎರಡು ಗಾಡಿ ಓಡ್ಸಕ್ಕೆ ಹೆಂಗಿತ್ತು, ನಾವು ಮಾಡಿರೋ ಟೆಸ್ಟ್ ಅಲ್ಲೆಲ್ಲ ಇದು ಹೆಂಗ್ ಪರ್ಫಾರ್ಮ್ ಮಾಡುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಬನ್ನಿ ಅದ್ರ ಬಗ್ಗೆನೇ ನೋಡೋಣ.
ಸೊ ಇವಾಗ ಈ ಗಾಡಿಯ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ನಾವು ಆಕ್ಚುಲಿ ಗಾಡಿ ಓಡಿಸುವಾಗ ಹಂಗೆ ಯೂಶುವಲ್ ಆಗಿ ಹೇಳೋ ಥರ ಎಲ್ಲ ಅಂತ ಟ್ರೈ ಮಾಡಿದ್ವಿ. ಬಟ್ ಇದೊಂದು plant and we had limited laps, so ಅಲ್ಲಿ ಶೂಟಿಂಗು ಅಲೌ ಮಾಡಲಿಲ್ಲ. ಬಟ್ ನಾವು ಓಡಿಸಿ ನಾವು ಏನೇನು ಟೆಸ್ಟ್ ಮಾಡಿದ್ವಿ ಅಂದರೆ, ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಒಂದು ಲಾಂಗ್ ರನ್ ಟೆಸ್ಟ್ ಮಾಡಿದ್ವಿ, ಒಂದು 1.5 ಕಿಲೋಮೀಟರ್. ಅದರಲ್ಲಿ ಸ್ವಲ್ಪ ನಿಮಗೆ ಸ್ಲೋಪ್ ಇತ್ತು, ಪ್ಲಸ್ ಒಂದು ಹೈವೇ ಟೆರೇನ್ ಕೊಟ್ಟಿದ್ರು. ಅದ್ರಲ್ಲಿ ಓಡಿಸುವಾಗ ನನಗೆ ತುಂಬ ಇಷ್ಟ ಆಗಿದ್ದು ಯಾವುದಂದ್ರೆ ಪರ್ಸ್ನಲ್ ಆಗಿ IeV4. ಯಾಕಂದರೆ ಇದರ ಪರ್ಫಾರ್ಮೆನ್ಸ್ ಅಂಡ್ ಇನಿಷಿಯಲ್ ಟಾರ್ಕು ತುಂಬಾ ಚೆನ್ನಾಗಿತ್ತು. ಡ್ರೈವಲ್ಲಾಗಲಿ ಇಲ್ಲ ಡ್ರೈವಿಂದ ನಾವು ಆನ್ the go sport mode change ಮಾಡಿದಾಗ ಅದರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ರೀಜನ್ ಇರೋಕ್ಕೆ ಇದರ ಬ್ರೇಕಿಂಗ್ ಇನಿಷಿಯಲ್ ಆಗಿ ನನಗೆ ಅಷ್ಟಾಗಿ ಫೀಲ್ ಆಗಿಲ್ಲ, ಯಾಕಂದರೆ ತುಂಬ ಒಂದು ಸ್ಪಾಂಜಿನೆಸ್ ಇತ್ತು, ಇನಿಷಿಯಲ್ ಬೈಟ್ ಲ್ಯಾಗಿಂಗ್ ಇತ್ತು. ಎರಡರಲ್ಲೂ ನಾವು ಫುಲ್ ಲೋಡಾಗೆ ಟ್ರೈ ಮಾಡಿದ್ದು, ವಿತ್ ಸ್ಯಾಂಡ್ ಬ್ಯಾಗ್ಸ್ ಅಲ್ಲಿ ನಾವು ಟ್ರೈ ಮಾಡಿದ್ವಿ. ಸೊ ಇನ್ನು ಸ್ವಲ್ಪ ಇನಿಷಿಯಲ್ ಬ್ರೇಕಿಂಗ್ ಅಲ್ಲಿ ಇನಿಷಿಯಲ್ ಒಂದು ಬೈಟ್ ಇದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ರೀಜನ್ ನಂಗೆ ತುಂಬಾ ಇಷ್ಟ ಆಯಿತು. ಒಂದು ನಾರ್ಮಲ್ ಮೆನ್ಯೂವರಬಿಲಿಟಿ ಸ್ಪೀಡಲ್ಲಿ ಇರುವಾಗ ನಾವು ಆಕ್ಸಿಲೇಟರ್ ಕಾಲು ಎತ್ತಿದ ತಕ್ಷಣ ಅದು ರೀಜನ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇತ್ತು. ಪ್ಲಸ್ ಇದರ ಸ್ಟೇರಿಂಗ್ ನಂಗೆ ತುಂಬಾನೇ ಇಷ್ಟ ಆಯಿತು. ಅದೇ ತರ ಇದರಲ್ಲಿ ನೀವು ನೋಡಿದ್ರೆ ನನಗೆ ಸ್ಲೈಟ್ ಆಗಿ ಇದರ ಸಸ್ಪೆನ್ಷನ್ ಒಂದು ಸಾಫ್ಟ್ವೇರ್ ಸೈಡಲ್ಲಿ ಇತ್ತು ಅನ್ಸುತ್ತೆ. ಯಾಕಂದ್ರೆ ಸೇಮ್ ರೋಡಲ್ಲೇ ಸೇಮ್ ಟೆರೈನಲ್ಲೇ ಟ್ರೈ ಮಾಡ್ತೀವಿ, ಬಟ್ ಇದರಲ್ಲಿ ಬೌನ್ಸಿನೆಸ್ ವಿತ್ ಲೋಡ್ ಬೌನ್ಸಿನೆಸ್ ನಂಗೆ ಸ್ವಲ್ಪ ಜಾಸ್ತಿ ಫೀಲ್ ಆಯಿತು. ಬಟ್ ಹೈವೇ ಟೆರೈನಲ್ಲಿ ತಾರ್ಮಾಕ್ ರೋಡಲ್ಲಿ ನನಗೆ ಎರಡು ಈಕ್ವಲ್ ಆಗಿ ಪರ್ಫಾರ್ಮ್ ಆಯಿತು. ಇದು ಸ್ವಲ್ಪ ಹೈಯರ್ ಪವರ್, ಇದು ಸ್ವಲ್ಪ ಲೆಸರ್ ಪವರ್ ಅಷ್ಟೇ. ನೆಕ್ಸ್ಟ್ ಬ್ರೇಕಿಂಗ್ ಹೇಳಿದ್ರೆ ಬ್ರೇಕಿಂಗ್ ಎರಡು ಸಿಮಿಲರ್. ಇದರಲ್ಲಿ ರೀಜನ್ನು ನನಗೆ ಒಂದು ಸ್ವಲ್ಪನೇ ಫೀಲ್ ಆಯಿತು, ಇದರಲ್ಲಿ ತುಂಬಾ ಚೆನ್ನಾಗಿ ಫೀಲ್ ಆಯ್ತು ನನಗೆ ರೀಜನ್ನು. ಸೊ ನೆಕ್ಸ್ಟ್ ಹಂಗೆ ಡ್ರೈವ್ ಮಾಡೋ ನೀವು ಶಿಫ್ಟ್ ಮಾಡುವಾಗ ಇದ್ರಲ್ಲಿ ನನಗೆ ಒಳ್ಳೆ ಡಿಫ್ರೆನ್ಸ್ ಕಾಣಿಸ್ತು ಡ್ರೈವಿಂಗು ಸ್ಪೋರ್ಟ್ಸ್ಗೂ. ಬಟ್ ಈ V3 ಅಲ್ಲಿ ನನಗೆ ಅಷ್ಟಾಗಿ ಡಿಫ್ರೆನ್ಸ್ ಗೊತ್ತಾಗಿಲ್ಲ, ಮೈಲ್ಡ್ ಡಿಫ್ರೆನ್ಸೇ ಗೊತ್ತಾಯಿತು. ಸೊ ಇದೊಂದು ಲಾಂಗ್ ರನ್ ಅಲ್ಲಿ ನಾವು ಟ್ರೈ ಮಾಡಿದ್ದು. ನೆಕ್ಸ್ಟ್ ನಾವು ಒಂದು ಗ್ರೇಡಬಿಲಿಟಿ ಟ್ರೈ ಮಾಡಿದ್ವಿ. ಗ್ರೇಡಬಿಲಿಟಿ ನೋಡಿದ್ರೆ ನಿಮ್ಗೆ 2000 ಗ್ರೇಡಬಿಲಿಟಿ ಕೊಟ್ಟಿದ್ರು. ಒಂದು ಸೈಡ್ ನಿಮಗೆ 10.6 ಡಿಗ್ರಿ, ಇನ್ನೊಂದು ಸೈಡ್ ನಿಮಗೆ 8 ಡಿಗ್ರಿ ಕೊಟ್ಟಿದ್ರು. 10.6 ಡಿಗ್ರಿ ಗ್ರೇಡಬಿಲಿಟಿಯಲ್ಲಿ ಏನಂದ್ರೆ ಎರಡೂ ನೀವು ಸ್ಟ್ಯಾಂಡ್ ಸ್ಟಿಲ್ ಇಂದ ನೀವು ಗಾಡಿನ ಸ್ಟಾರ್ಟ್ ಮಾಡಿದ್ರೆ ಇದ್ರಲ್ಲಿ ಅಟ್ಲೀಸ್ಟ್ ಡ್ರೈವ್ ಮೋಡಲ್ಲಿ ಒಂದು ಇನಿಷಿಯಲ್ ಪಿಕ್ ತಗೊಳ್ತು, ಬಟ್ ಇನ್ ಬಿಟ್ವೀನ್ ಸ್ಪೋರ್ಟ್ ಮೋಡಿಗೆ ಚೇಂಜ್ ಮಾಡಲೇಬೇಕಾಗಿತ್ತು. ಇದರಲ್ಲಿ ಇನಿಷಿಯಲ್ ಆಗಿ ಡ್ರೈವ್ ಮೋಡಲ್ಲಿ ತಗೊಂಡ್ಲಿಲ್ಲ. ಇದು ಇನಿಷಿಯಲ್ ಆಗಿ ಸ್ಟ್ಯಾಂಡ್ ಸ್ಟಿಲ್ ಇಂದ ನಾವು ಗ್ರೇಡಬಿಲಿಟಿ ಟ್ರೈ ಮಾಡುವಾಗ ಸ್ಪೋರ್ಟ್ಸ್ ಮೋಡಲ್ಲೇ ಟ್ರೈ ಮಾಡಿದ್ವಿ. ಎರಡರಲ್ಲೂ ಹಿಲ್ ಹೋಲ್ಡ್ ಅಸಿಸ್ಟು ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. 1-2 ಸೆಕೆಂಡ್ಸ್ಗೆ ಗಾಡಿನ ಪಕ್ಕ ಎಷ್ಟೇ ಲೋಡಲ್ಲಿ ಇದ್ರೂ ಅದು ಫುಲ್ ಸ್ಟಾಗ್ನೆಂಟ್ ಆಗಿ ಇಕ್ಕಿತ್ತು. But still it depends on your tyre performance. Long run ಅಲ್ಲಿ ನೀವು ಅದು ಯೂಸ್ ಮಾಡುವಾಗ ಟೈರ್ ಎಷ್ಟು, ಅದು ವೇರಬಿಲಿಟಿ ಎಷ್ಟು ಅಂತ ನೀವು ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ಟೈರ್ ಬಾಲ್ಡಿ ಇದ್ರೆ ಅದು ಆಟೋಮೆಟಿಕ್ ಸ್ಲಿಪ್ ಬ್ಯಾಕ್ ಆಗುತ್ತೆ. ಇನ್ಕ್ಲೈನ್ ಅಂಡ್ ಡಿಕ್ಲೈನ್ ಎರಡು ನಿಮ್ಗೆ ತುಂಬಾನೇ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್ ವೈಸ್. ನಾವು ರಿವರ್ಸಲ್ಲೂ ಟ್ರೈ ಮಾಡಿದ್ವಿ. ಸೊ ಗ್ರೇಡಬಿಲಿಟಿ ವೈಸ್ ಇದೆರಡು ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಬಟ್ ಸ್ಟೀರಿಂಗ್ ಟೆಸ್ಟಲ್ಲಿ ನಾವು ನೋಡಿದಾಗ ನನಗೆ ಇದು ತುಂಬ ಒಂದು ಫನ್ ಟು ಡ್ರೈವ್. ನನಗೆ ಆ್ಯಕ್ಚುಲಿ ಇದೊಂದು ವಿತ್ ಲೋಡು ಒಂದು ಕಮರ್ಷಿಯಲ್ ವೆಹಿಕಲ್ ಓಡಿಸೋ ಫೀಲೇ ಕೊಟ್ಟಿಲ್ಲ, ಒಂದು ಪರ್ಫಾರ್ಮೆನ್ಸ್ ಕಾರ್ ಓಡಿಸೋ ಫೀಲ್ ನಂಗೆ ಸಿಕ್ತು. ಹಬ್ಬಬ್ಬ ಅಂದರೆ ನಿಯರ್ಲಿ ಒಂದು ಡ್ರಿಫ್ಟ್ ಮಾಡೋಷ್ಟು ಕೆಪಬಿಲಿಟಿ ಇದರಲ್ಲಿತ್ತು. ಟರ್ನಿಂಗ್ ರೇಡಿಯಸ್ಸು ತುಂಬಾ ಕಡಿಮೆ. ಟರ್ನಿಂಗ್ ರೇಡಿಯಸ್ ಪ್ರಕಾರ ನೋಡಿದ್ರೆ ಇದಕ್ಕಿಂತ ಇದರ ಟರ್ನಿಂಗ್ ರೇಡಿಯಸ್ ಸ್ವಲ್ಪ ಜಾಸ್ತಿ ಇದೆ. ಸೊ ನಾವು ತುಂಬ ಒಂದು ಶಾರ್ಪ್ ಟರ್ನ್ ತೊಗೋಬೇಕಂದ್ರೆ ಇದು 3 ಪಾಯಿಂಟ್ ಟರ್ನ್ ತೊಗೊಳ್ಳೇಬೇಕಾಗಿತ್ತು. ಬಟ್ ಇದರಲ್ಲಿ ನನಗೆ ಅದೇನು ಫೀಲ್ ಆಗಿಲ್ಲ. ಬಟ್ ಎರಡನೇ ಓಡ್ಸೋಕ್ಕೆ ಒಂದು ಕಮರ್ಷಿಯಲ್ ವಿತ್ ಲೋಡ್ ಗಾಡಿ ಓಡಿಸೋ ಥರ ಇರಲಿಲ್ಲ. ಅದರ ಪರ್ಫಾರ್ಮೆನ್ಸು ನಿಮಗೆ ತುಂಬಾ ಚೆನ್ನಾಗಿತ್ತು. ಅದೇ ಥರ ರೇಂಜ್ ಬಗ್ಗೆ ಹೇಳ್ಬೇಕಾದ್ರೆ ಇದು ಬ್ಯಾಟ್ರಿ ಪ್ಯಾಕ್ ಜಾಸ್ತಿ ಇದ್ದರೂ ನಿಮಗೆ ರೇಂಜ್ ಸ್ವಲ್ಪ ಕಡಿಮೆ because of the power. ಇದು 130 kilometers per charge ಇದರ ರೇಂಜ್, ಬಟ್ ಇದು 140 kilometers per charge. ಅದೇ ಥರ ಆಕ್ಸಿಲೇಷನ್ ಬಗ್ಗೆ ನೋಡಿದ್ರೆ ಇದು ಟಾಪ್ ಸ್ಪೀಡ್ ಬಂದು ನಿಮಗೆ 80 ಕಿಲೋಮೀಟರ್ಸ್ ಪರ್ ಅವರ್ ಹೋಗುತ್ತೆ. ಇದು ಟಾಪ್ ಸ್ಪೀಡ್ ನಿಮಗೆ 70 ಕಿಲೋಮೀಟರ್ಸ್ ಪರ್ ಅವರ್ ಹೋಗುತ್ತೆ. ಇದು ನಮ್ ಸಿಕ್ಕಿರೋ ಒಂದು 2 ಲ್ಯಾಪಲ್ಲಿ ನಾವು ಟೆಸ್ಟ್ ಮಾಡಿ ಡ್ರೈವ್ ಮಾಡಿದ್ದು. ಇಂಡಿವಿಜುವಲ್ ಆಗಿ ಮಾಡ್ಬೇಕಂತಾನೆ ಆಸೆ, ಬಟ್ ಸಿಕ್ಕಿರೋ ಟೈಮಲ್ಲಿ ಎರಡರದ್ದು ಮೇಜರ್ ಕಮರ್ಷಿಯಲ್ ಪರ್ಪಸ್ಗೆ ಏನೇನು ನಿಮ್ಗೆ ಬೇಕಾಗಿರೋದು ಟೆಕ್ನಿಕಲ್ ಅಂಡ್ ಸ್ಪೆಸಿಫಿಕೇಶನ್ ಪ್ಲಸ್ ಅದರ ಪೇಲೋಡ್ ಕೆಪಾಸಿಟಿ ಬಗ್ಗೆ ತಿಳಿಸ್ಬೇಕಂತ ಅದಕ್ಕೆ ನಾನು ತಿಳಿಸಿದೆ. ಸೊ ಇವಾಗ ಸ್ವಿಚ್ ಕಡೆಯಿಂದ ತಗೊಂಡಿರುವ ಈ ಒಂದು electric commercial vehicle sector ಅಲ್ಲಿ ಲಾಂಚ್ ಮಾಡಿರೋ ಈ IeV4 ಬಗ್ಗೆನೋ ಇಲ್ಲ ಈ IeV3 ಬಗ್ಗೆ ನಿಮ್ಗೆ ಏನು ಅನ್ಸುತ್ತಾ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.